ಅರ್ಥ ಆಗಿಲ್ಲ.
ಹ್ಮ್.
ಅದು ನನಗೆ ಅದು ಅರ್ಥ ಆಗ್ತದೆ, ನೀವು ವರಿ ಮಾಡ್ಕೊಂಡು ನನಗೆ bendre ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಕಡೆ ನಾನು ಸದಾನಂದ ನಾಯಕರ ಹತ್ರ ಕೇಳಿದೆ, ಯಾಕೆ bendre ಹೀಗೆ ಏನೋ ಒಂದು ರೀತಿ ಒಗಟಾಗಿ ಮಾತಾಡ್ತಾರೆ.
ಹಾಂ, ಒಗಟೊಗಟಾಗಿದೆ. ಹ್ಮ್
ಅವಾಗ ಇಲ್ಲ, ಅವರಿಗೆ ಕನಸಿನಲ್ಲಿ ಕೆಲವು ಸೊಲ್ಯೂಷನ್ ಸಿಗುತ್ತದೆ ಅಂತ. ನನಗೆ ಸಂಪರ್ಕ ನೇರವಾಗಿ ಬಂದದ್ದು ನಾನು PhD ಮಾಡೋ ಕಾಲಕ್ಕೆ.
ಹ್ಮ್.
ನೇರವಾಗಿ ಮುಖಾಮುಖಿಯಾಗಿ ಅವ್ರ ಜೊತೆಯಲ್ಲಿ ಸಂಪರ್ಕ ನನಗೆ ಬಂದದ್ದು. ಅಲ್ಲೇ ಅವರಿಗೆ ನನಗೆ ಮುಖಾಮುಖಿ ಮೊದಲು ನೋಡಿದ್ದೆ ನಾನು ಬೇಂದ್ರೆಯವರು ನೋಡಿದರೆ, ಬೇಂದ್ರೆಯವರು ನಾನು ನೋಡೋದು 1953 ಡಿಸೆಂಬರ್ದಲ್ಲಿ ಇದರಲ್ಲಿ ನಮ್ಮ ಕುಮಟಾದಲ್ಲಿ ಸಾಹಿತ್ಯ ಸಮ್ಮೇಳನ ಆಗಿತ್ತು VC ಅವರ ಅಧ್ಯಕ್ಷತೆಯಲ್ಲಿ.
ಹ್ಮ್. ಅಧ್ಯಕ್ಷತೆಯಲ್ಲಿ. ಓ,
ಆ ಸಂದರ್ಭದಲ್ಲಿ ಈ ನವ್ಯ ಕಾವ್ಯದ ಬಗ್ಗೆ ದೊಡ್ಡ ಚರ್ಚೆ ನಡೆದಿತ್ತು, ದೊಡ್ಡ ಚರ್ಚೆ, ಭಯಂಕರ.
ಹಾಂ,
ಇವರೆಲ್ಲ bendre ಇವರೆಲ್ಲ ನವ್ಯ ಕಾವ್ಯ ವಿರೋಧಿಗಳು, ಅಡಿಗರು ಚಂಡ ಮದ್ದಳೆ ಹಿಡ್ಕೊಂಡು ನನಗೆ ಇನ್ನೂ ಆಯ್ತು, ಈ ಚಂಡ ಮದ್ದಳೆ ಬರೆದಿದ್ದಾರೆ ಇವರು ಹೀಗೆ.
ಹೌದು.
ಆ ನಂತರ ಮಧ್ಯದಲ್ಲಿ ಕಾರಂತರ ಪ್ರವೇಶ ಮಾಡಿ ಅದ್ರ ಬಗ್ಗೆ ಇದುವೆಲ್ಲ ಆ ಘಟನೆಗಳು ನನಗೆ ಆ ಒಂದು ಸಂದರ್ಭದಲ್ಲಿ ನಾನು ಬೇಂದ್ರೆಯವರನ್ನು ನೋಡಿದ್ದೆ ಮತ್ತು ಅವರ ಬಗ್ಗೆ ನನಗೆ ಆವಾಗ ಅಂಥ ದೊಡ್ಡ ಭಾವನೆ ಇಲ್ಲ ನನಗೆ ಬೇಂದ್ರೆಯವ್ರ ಬಗ್ಗೆ.
ಹ್ಮ್ ಹ್ಮ್
ಆ ನಂತರ ಇದಕ್ಕೆ ಹೋದಾಗ ಅವರ ಪ್ರತ್ಯಕ್ಷ ಅವರ ಜೊತೆಯಲ್ಲಿ ಸಂಪರ್ಕಕ್ಕೆ ಇಳಿದ ಮೇಲೆ ಅವರ ಅದ್ಭುತ ಪ್ರತಿಭೆ ಕಂಡು ನಾನು ದಿಗ್ಭ್ರಮೆಗೊಳಗಾಗಿದ್ದೇನೆ.
ಹ್ಮ್.
ಯಾಕಂದರೆ ನಮ್ಮ ಇವರು ಸದಾನಂದ ನಾಯಕ ಅಂತ ಹೇಳಿದ್ರು, ಬೇಂದ್ರೆಯವ್ರ ಜೊತೆಯಲ್ಲಿ ಭಾಳ ಸಂಪರ್ಕ ಇಟ್ಕೊಂಡವರು ಅವರು.
ಹೌದು ಹೌದು, ಒಡನಾಟ ಇದ್ದವರು.
ಹೌದು, ಅವರು ನನಗೆ ಭಾಳ ಬೇಕಾದವರು, ಆತ್ಮೀಯರು. ಮತ್ತು ಅವರು ನಾನು ಕೆಲವು ಸಮಸ್ಯೆಯನ್ನು ಅವ್ರ ಮುಂದಿಟ್ಟಾಗ, ಇಲ್ಲ ಇದಕ್ಕೆ, ಯಾಕಂದರೆ ನಮ್ಮಲ್ಲಿ ಒಂದು ಮಾತು ಬರ್ತದೆ, ಹಾಲಕ್ಕಿ ಒಕ್ಕಲು ಶಿಶಿನ ಎಂತಕ್ಕಂಥ ಹಿಶಿನ ಎಂತಕ್ಕಂಥ ದೇವತೆಯನ್ನು, ಆಕಾಶ ದೇವತೆಯನ್ನು ಅವರು ಪೂಜೆ ಮಾಡ್ತಾರೆ ಅನ್ನೋ ಒಂದು. ಆ ಶಿಶಿನ ಅನ್ನುವಂಥ ಶಬ್ದ ಹಾಲಕ್ಕಿ ಒಕ್ಕಲಿಕರು ಅವ್ರಿಗೆ ಗೊತ್ತೂ ಇಲ್ಲ, ಅವ್ರೇನು ಹೇಳೋದು. ಆದರೆ ಆ ವಿಚಾರವಾಗಿ ಸಿಲ್ವಾರ ಆ ಮಾತನ್ನು ಹೇಳಿದೆ, ಅವ್ರು ಸುಳ್ಳು ಹೇಳೋರಲ್ಲ, ಯಾಕಂದರೆ ಅವರು ಒಳ್ಳೆ ಸಂಶೋಧಕರು. ನಮ್ಮ ಜಿಲ್ಲೆಯ ಒಂದು ಪ್ರಾಥಮಿಕ ಸಂಶೋಧನೆ ಮಾಡ್ತಕ್ಕಂಥ ಜನ ಮೊಟ್ಟ ಮೊದಲು ಎಸ್ ಸಿಲ್ವಾರನ್ನು ನೆನೆಸ್ಕೊಳ್ಬೇಕು.
ಹ್ಮ್. S Silva.
S Silva ಅಂತ ಹೇಳ್ಕೊಂಡು, ಅಂದರೆ ಅವರು ದೊಡ್ಡ ಇದಂತಲ್ಲ, ಆದರೆ ಮೂಲಭೂತವಾಗಿ ಸಂಶೋಧನೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಅಂಶವನ್ನು ಅವರು ಗಮನಿಸಿದ್ದಾರೆ.
ಹ್ಮ್
ಗಮನಿಸಿ ಒಂದು ನಮಗೆ ಪ್ರೇರೇಪಣೆ ನೀಡ್ತಕ್ಕಂಥ ಕೆಲವು ಮಾತುಗಳನ್ನು ಆಡಿದ್ದಾರೆ ಅವರು. ಆ್ಯಕ್ಚುಲಿ ನಾನು ಕೂಡ ಅದರಿಂದ ಸ್ವಲ್ಪ ಮಟ್ಟಿಗೆ ಪ್ರಭಾವಿತ ಆಗಿದ್ದೇನೆ. ಅವ್ರು ಹೇಳಿದ ಎಲ್ಲವೂ ಸತ್ಯ ಅಂತ ಹೇಳೋದಿಲ್ಲ, ಕೆಲವೊಂದು ಸಂದರ್ಭ ಆದರೆ ಅವರು ಕಂಡುಕೊಂಡಂಥ ಸುಳ್ಳು ಎಲ್ಲೂ ಇದು ಬರೆಯೋದಿಲ್ಲ ಅವರು.
ಅದು ಸರಿ. ಹ್ಮ್
ಇದು ಯಾಕೆ ಹೀಗಾಯಿತು ಅಂತ ಹೇಳಿ ನಾನು bendre ಅವ್ರ ಹತ್ರ ಹೋಗಿದ್ದೆ. bendre ಅವ್ರ ಹತ್ರ ಹೋದ ಕೂಡಲೇ ಅವ್ರು ಬೇಂದ್ರೆಯವರು ಯೋಚನೆ ಮಾಡಿದ್ರು, ಹಾಂ ಹೆಸಿನ ಕಡೆಗೆಲ್ಲ ಕೆಲವು ಪುಸ್ತಕ ನೀವು ಗೋಲ್ಡನ್ ಬೋ ಓದಿದ್ರು ಹೀಗೆ ಕೆಲವು ಕೇಳಿದ್ ನಾನು ನೋಡಿದ್ದೇನೆ, ಆದರೆ ನನಗೆ ಎಲ್ಲೂ ಸಿಕ್ಕಿಲ್ಲ ಸರ್ ಅಂದೆ.
ಹ್ಮ್.
ಏ ಚಿಂತೆ ಮಾಡಬೇಡಿ, ಅದು ನನಗೆ ಅರ್ಥ ಆಗ್ತದೆ ಅಂತ ಹೇಳಿದ್ರು ಬೇಂದ್ರೆಯವರು.
ಹ್ಮ್ ಹ್ಮ್
ನನಗೆ ಅರ್ಥ, ನಾನು ಹೇಳ್ತೇನೆ, ನೀವು ಯೋಚನೆ ಮಾಡಿ, ನಾಳೆ ಬರ್ರಿ ಅಂತ ಹೇಳಿ.
ಹ್ಮ್
ನಾಳೆ ಬಂದು ನಾಳೆ ಹೋದೆ. ಇಲ್ಲ, ನನಗೆ ಅರ್ಥ ಆಗಿಲ್ಲ.
ಹ್ಮ್
ಅದು ನನಗೆ ಅದು ಅರ್ಥ ಆಗ್ತದೆ, ನೀವು ವರಿ ಮಾಡ್ಕೊಂಡು. ನನಗೆ bendre ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಕಡೆ ನಾನು ಸದಾನಂದ ನಾಯಕರ ಹತ್ರ ಕೇಳಿದೆ, ಯಾಕೆ ಬೇಂದ್ರೆಯವರು ಹೀಗೆ ಏನೋ ಒಂದು ರೀತಿ ಒಗಟಾಗಿ ಮಾತಾಡ್ತಾರೆ, ಒಗಟಾಗಿ ಮಾತಾಡ್ತಾರೆ.
ಹಾಂ ಒಗಟೊಗಟಾಗಿದೆ
ಅವಾಗ ಇಲ್ಲ, ಅವರಿಗೆ ಕನಸಿನಲ್ಲಿ ಕೆಲವು ಸೊಲ್ಯೂಷನ್ ಸಿಗುತ್ತದೆ ಅಂತ.
ಅಂತ ನಂಬಿಕೆ.
ಅದು ಸೊಲ್ಯೂಷನ್ ನಂಬಿಕೆ ಉಂಟು. ಆ ನಂಬಿಕೆಗೆ ನೀರೆರಿಯತಕ್ಕಂಥ ಘಟನೆಗಳು ನನ್ನ ಜೀವನದಲ್ಲಿಯೂ ಸಾಕಷ್ಟಾಗಿದೆ. ನಾನು ಕನಸನ್ನು ಬರೀ ಕನಸನ್ನು ಕನಸಾಗಿ ನೋಡ್ಕೊಳ್ಳೋನಲ್ಲ.
ಓಕೆ.
ಈ ಕೆಲವರಿಗೆ ಮೂಢನಂಬಿಕೆ ಆಗ್ಬೋದು. ಕೆಲವೊಂದು ಸಂದರ್ಭ ನಮ್ಮ ಮಿಸೆಸ್ ಹತ್ರ ನಾನು ಮಾತಾಡ್ಬೇಕು, ಇಲ್ದಿದ್ದು ಇದು ನಂಬಿಕೆ ಅಂತ ಹೇಳ್ತಾಳೆ. ನಾನು ಒಂದ್ಸಲ ಒಂದು ತಮಾಷೆ ಹೇಳ್ತೇನೆ, ಅಂದರೆ ನಿಮಗೆ, ಯಾಕಂದರೆ ಇದನ್ನು ಸ್ವಲ್ಪ ನಾವು ನಗೆಚಾಷ್ಟೆ ಮಾಡಿ ಬಿಡುವ ವಿಷಯ ಅಲ್ಲ ಕನಸಿನ ಬಗ್ಗೆ ನಾನು ಹೇಳಬೇಕಾಗಿದೆ.
ಅಲ್ಲ, ಖಂಡಿತ ಖಂಡಿತ ಖಂಡಿತ. ಹ್ಮ್
ನಾನು ಒಂದು ಸಲ ನನಗೆ ಹೇಳಿದೆ, ಸ್ವಪ್ನದಲ್ಲಿ ನನಗೆ ಲಾಟ್ರಿ ಹತ್ತಿ ನಾನು ನೋಡಿ, ನನಗೆ ಇದಾಗಿ ಲಾಟ್ರಿ ಟಿಕೆಟ್ ತಗೊಂಡೆ.
ಹ್ಮ್
ಆನಂತರ ನನ್ನ ಹೇಗೆ ತಗೊಂಡೆ, ತಗೊಂಡು ನಂಗೆ ಲಾಟ್ರಿ ಹತ್ತಿತ್ತು 10 ರೂಪಾಯಿ, ಆ ಮಾತು ಬೇರೆ ತಿಳಿತಲ್ಲ.
ಹಾಂ
ಕೊನೆಗೆ ಆಯಿತು ಅದೊಂದು. ಆನಂತರ ಇನ್ನೊಂದು, ನಾನು ತಿರುಪತಿ ವೆಂಕಟರಮಣ್ಣ ಇದಕ್ಕೆ
ಹ್ಮ್
ದರ್ಶನ ಮಾಡ್ತೇನೆ. ಬೆಳಗೋ ಜಾವ ಮಬ್ಬು ಎಲ್ಲ ಮಂಜು ಎಲ್ಲ ತುಂಬಿದೆ. ಒಬ್ಬ ನನಗೆ ತೋರಿಸ್ತಾನೆ, ಅದೇ ವೆಂಕಟರಮಣ ಶಿಖರ, ಬಂಗಾರದ ಶಿಖರ ಅದು ಎಲ್ಲ ತೋರಿ.
ಹ್ಮ್
ನನಗೆ ಬಂಗಾರದ ಗೋಪುರ ಎಲ್ಲ ನೋಡಿ ನನ್ನ ಕಣ್ಣು ಮುಂದೆ ನೆನಪಿದೆ.
ಹ್ಮ್ ಓಕೆ.
ನಾನು ಆವಾಗ ತಿರುಪತಿ ನೋಡಿಲ್ಲ, ನಾನು ತಿರುಪತಿಯನ್ನು ನೋಡಿಲ್ಲ, ನನ್ನ ಕಣ್ಣು ಮುಂದೆ ಆ ಚಿತ್ರ ನನ್ನ ಕಣ್ಣಲ್ಲಿ.
ಹ್ಮ್
ನಾನು ಒಂದು ಸಲ ತಿರುಪತಿಗೆ ಹೋಗೋಣ ಅಂತ ಹೇಳಿ ನಾನು NSS ಇದು ಕ್ಯಾಂಪ್ನ ಅಲ್ಲಿ ಟ್ರೈನಿಂಗಲ್ಲಿ ಇದರಲ್ಲಿ ಮೆಡ್ರಾಸಲ್ಲಿ ಎಗ್ಮೋರ್ದಲ್ಲಿ ಒಂದು ಇದಿತ್ತು, ನಮ್ಮದು ಟ್ರೈನಿಂಗ್ ಇತ್ತು.
ಹ್ಮ್
ಅಲ್ಲಿ ಹೋಗ್ಬೇಕಾದ್ರೆ ನಾನು ಹೇಳಿದೆ, ಇಲ್ಲ ನಾನು ಒಂದು ಕನಸು ನೋಡಿದ್ದೆ, ಅದಕ್ಕಾಗಿ ತಿರುಪತಿಗೆ ಒಂದು ಹೋಗಿ ನೋಡಿಕೊಂಡು ಹೋಗೋಣ, ಸ್ವಲ್ಪ ಟೈಮ್ ಇತ್ತು.
ಹ್ಮ್
ಹೋದ ಕೂಡಲೇ ಆದರೆ ನಮಗೆ ಅದು ಒಬ್ಬ ಸಿಕ್ಕದ ಗೈಡು, ಇಲ್ಲ ಯಾಕೆ ಅದು 25 ರೂಪಾಯಿ ಏನೋ ಕೊಟ್ಟರೆ ಆವಾಗ ನಮಗೆ ಬ್ಯಾಗ್ ದರ್ಶನ ಸಿಗ್ತಿತ್ತು, ದರ್ಶನ ಸಿಗ್ತಿತ್ತು.
ಹೌದು, ನೇರ ದರ್ಶನ. ಹ್ಮ್
ನಾವು ಯಾಕೆ 25 ರೂಪಾಯಿ ಖರ್ಚು ಮಾಡ್ತೀರಿ, ಆವಾಗ 25 ರೂಪಾಯಿ ದೊಡ್ಡ ಮೊತ್ತನೇ, ಇಲ್ಲ ತೋರಿಸ್ತೇನೆ ಅಂತ ಕರ್ಕೊಂಡು ಹೋದ.
ದೊಡ್ಡದು ಮೊತ್ತವೇ. ಹೌದು ಹೌದು.
ಆ ಪುಣ್ಯಾತ್ಮ ಮಧ್ಯದೆಲ್ಲ ಕರ್ಕೊಂಡು ಹೋದ, ಸಾಲು ಮುಗಿಯೋದೇ ಇಲ್ಲ. ನಾ ಕಡೆ ಹೇಳಿದೆ, ಏನಪ್ಪ ಭಾಳ ಇದು ಕಾಣ್ತೇನೆ ನನಗೆ ಇಮಿಡಿಯೇಟ್ಲಿ, ಇಲ್ಲ ಇಲ್ಲ ಒಂದು 15 ನಿಮಿಷದಲ್ಲಿ ಆಗ್ತದೆ ಅಂತ ಹೇಳ್ಕೊಂಡು ಅವ ನಾಪತ್ತೆ ಆಗ್ಬಿಟ್ಟವ.
ಅರೆ ಅರೆ. ಹ್ಮ್
ನಮ್ಮ ಕಡೆಗೆ ನಾವು ನೋಡಿದ ಕೊನೆಗೆ ನಮಗೂ ನೋಡ್ಲಿಕ್ಕೆ ಆಗಿಲ್ಲ. ಅಂದರೆ ತಿರುಪತಿ ವೆಂಕಟರಮಣ ಸರಿ ದರ್ಶನ ಮಾಡಲಿಕ್ಕಿಲ್ಲ, ಆ ಗೋಪುರ ದರ್ಶನದಲ್ಲೇ ನಾನು ಸಂತೃಪ್ತಿ ಪಟ್ಟೆ. ಆ ಸಂದರ್ಭದಲ್ಲಿ ಒಂದು ನನಗೆ ಕನಸಿನಲ್ಲಿ ಆಕ್ಸಿಡೆಂಟ್ ಆಗಿತ್ತು.
ಕನಸಲ್ಲಿ ಆಕ್ಸಿಡೆಂಟ್ ನಾನು ಕಂಡಿದ್ದೇನೆ. ನಾವು ಹೋಗ್ತಾ ಇರತಕ್ಕಂಥ ಆ ಗಾಡಿ ಆಕ್ಸಿಡೆಂಟ್ ಆಗಿದೆ. ಸೇಮ್ ಅದೇ ಮಬ್ಬು, ಅದೇ ಮಂಜು, ಅದೇ ಇದು ಆಕ್ಸಿಡೆಂಟು ಆಗಿದೆ. ಏನಲ್ಲಿ ನೋಡಿದ್ರೆ ನಂಗೆ ಭಾಳ ವಿಚಿತ್ರ ಅನಿಸ್ತು, ಏನು ಈ ವಟ ಈ ಕನಸು ವಿಚಿತ್ರವಾಗಿದೆ ಅಂತ ಹೇಳ್ಕೊಂಡು. ನಾನು ಯಾಕೆ ಇದನ್ನು ಹೆಚ್ಚಿಗೆ ಹೇಳಿದೆ ಅಂತ ಹೇಳಿದ್ರೆ, ಕನಸಿಗೂ ನಮಗೂ ಏನೋ ಒಂದು ರೀತಿಯ ಈ ಸಂಬಂಧ ಇದ್ದದ್ದನ್ನು ನಾನು ಕಂಡುಕೊಂಡಿದ್ದೆ. ಈಗ ಬೇಂದ್ರೆಯವರು ಹೇಳ್ತಾರಲ್ಲ, ಬೇಂದ್ರೆಯವರು ಅಂತ ಅನೇಕ ಮಂದಿಗೆ ಈ ಸ್ವಪ್ನದಲ್ಲಿ ಅನೇಕ ಅನೇಕ ವಿಚಾರಗಳ ಒಂದು ಏನು ಅದಕ್ಕೆ ಪರಿಹಾರ ಕೂಡ ಅವರಿಗೆ ಸಿಕ್ಕದ್ದನ್ನು ನಾನು ಕಂಡುಕೊಂಡಿದ್ದೇನೆ. ಹಾಗಾಗಿ
ನೀವು ಆ ಶಬ್ದದವನ್ನು ಕೇಳಿಕೊಂಡು ಹೋದಾಗ ಸದಾನಂದ ನಾಯಕರದ್ದು ಜೊತೆ ಪ್ರಸ್ತಾಪ ಮಾಡಿದ್ದು ಹೇಳ್ತಾ ಇದ್ದಾರೆ.
ಹಾಂ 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 ಸರಿ ಸರಿ, ಹೌದು ಹೌದು. ಆವಾಗ ಅವ್ರ ಕಡೆಗೆ ಕೊನೆಗೂ ನನಗೆ ಅದು ಆಗಿಲ್ಲ ಹೀಗೆ. ಕೊನೆಗೆ ನಾನು ಅವರು ನನಗದಕ್ಕೆ ಸಮಸ್ಯೆ ಸಿಕ್ಕಿಲ್ಲ. ಆದರೆ ಅದು ಅದರ ವಿವರಣೆ ಸಿಲ್ವಾರ್ ಕೊಟ್ಟಿದ್ರು. ಅದೊಂದು ಪರ್ಜನ್ಯ ದೇವತೆ, ಮಳೆಗಾಲದ
ಮಳೆಗೆ ಸಂಬಂಧಪಟ್ಟದ್ದು
ಮಳೆ ದೇವತೆದು. ಆ ದೇವತೆಯನ್ನು ಪೂಜೆ ಮಾಡಿ ಅವರು ಮಳೆರಾಯನನ್ನು ಅವರು ಆಹ್ವಾನಿಸ್ತಾರೆ ಅನ್ನುವಂಥ ಒಂದು ವಿಚಾರ.
ಆಹ್ವಾನಿಸ್ತಾರೆ.